सुळगा त्यांनी बेळगावमध्ये फेमस पेंटर आहेत म्हणे.
ಹಾಂ. ಹಾಂ.
आमच्या बाजूला आहेत, पण आमचा परिचय झाला नव्हते.
हां.
आमच्या ऑफिसमध्ये पण काम केले त्यांनी.
ಹಾಂ.
त्यांच्या मुलांना आता इथं केंद्रीय विद्यालयात त्यांनी सोडायला गेले होते.
ಓಕೆ.
काल मला फोन केले, सकाळी भेटतो साहेब म्हणून.
हां.
मग त्यांचे परिचय आता झालेला आहे.
ಓಕೆ ಓಕೆ.
माझं नाव सुरेश सारंगी, मी सुपरिटेंडंट सेंट्रल जीएसटी.
झालं की नवीन.
हे तुमचे हवळ पांडुरंग, त्यांनी तुमची ओळख सांगितलं.
हां. हां.
तुमच्या तुमच्या घराकडचा इथं एकदम एक नंबर माणूस आहे, काही प्रॉब्लेम करून घ्या सांगितलं.
हो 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 हो.
ಓಕೆ, झालं की बरं झालं. धन्यवाद तुम्हाला. या बघाय.
हां, ना कलखांबकर, मी पेंटिंग कॉन्ट्रॅक्टर आहे आणि सगळे पेंटिंगची कामं करतो, घरचे वगैरे सगळे, घरचे बिल्डिंग, फॅक्टरी, सगळं A to Z
तुमचं तुम- तुम-
okay okay.
Painting.
तुमचे गाव आणि तुमचे कॉन्टॅक्ट नंबर.
आमचं मा माझं गाव सुळगा इंडलगा. मा contact number nine three four one four seven six one three eight.
अजून
काही काम असेल तर सांगा मग त्यांना फोन
हां, काही पेंटिंगचं काम असेल तर सांगा.
आणि किंवा नंबर सांगा.
हां, अं, कोणतंही पेंटिंगचं काम असेल तर सांगा.
ನಂಬರ್ आणि एकदा सांगा रिपीट.
माझा नंबर आहे nine three four one four seven six one three eight.
Okay, thank you.
Okay, thank you.
ಅಲ್ಲಿ ಹೋಗಿದ್ದಾರೆ, ದೇವ್ರದ್ದು ಮನೆಯದು ಮಾಡೋದಿದೆ ಅಂತ ಸ್ವಲ್ಪ ಅದೆಲ್ಲ ಮಾಡಿಸ್ತಾ ಇದೀವಿ. ಮತ್ತು ಇಲ್ಲಿ ಇದೆಲ್ಲ ಕೆಲಸ ಮಾಡಕ್ಕೆ ಅವ್ರಿಗೆ ಕರ್ಕೊಂಬಂದಿದ್ದಾರೆ ನೋಡಿ.
काम फास्ट आहे.
हां हां, आता कुठलं करायचं अर्जंट काय?
ते ते आणि ते पाठीमागं बाहेर.
बाहेर बाहेरचं
हां, ते खात किंवा ते कसं होईल तसं मला तेवढं
ते पाऊस क्लायमेट बघून करायला पाहिजे. असं क्लायमेटला जरा बाहेरनं चालत नाही.
मग नको तर पेनिंग नुसतं एवढं तेवढं करून घेऊया, तेवढं करून घेऊ बस.
हां हां, हे चालतंय, कारण काय होतं, मॉइश्चर असते नाही सगळं, त्यामुळे ते बरोबर होत नाही काम बाहेरून.
पण ते मग तेवढं करून घेऊया, ते नंतर बघूया.
हां, एक दोन दिवस तरी, एक दिवस तरी ऊन पाहिजे जरा. हां, ऊन.
हां, ऊन पडलं तर करा नुसतं, नाही तर हे आता अभ्यास करून टाकूया.
हां, ठीक आहे.
काय अपू करी एक मिनिट.
ಎಲ್ಲ ಮಾತಾಡ್ತಾ ಇದ್ದಾರೆ.
कडापा काढले त्या ठिकाणी जरा कशा
ಶಾಂಭವಿ ಮಾ ಅವಲಕ್ಕಿ ರೆಡಿ ಆಗೈತೆ ಬರ್ರಿ. ರೇಖಾ ಫಸ್ಟ್ ಟೈಮ್ ಅವತ್ತು ಅವಲಕ್ಕಿ ಮಾಡಿದಾಗ ಒಂದು ಸ್ವಲ್ಪ ಮಾಡಿದಾಗ ಚಲೋ ಮಾಡಿದಾಗ, ಫಸ್ಟ್ ಟೈಮ್ ಮಾಡಿದಾಗ ಹಾಲು ತೊಗೊಂಬರಾಕ್ ಹೋದ್ಲಂತ ಸ್ವಲ್ಪ ಏನೋ ಶೇಂಗಾ ಹೊತ್ತಿತ್ತಂತ. ಇರಲಿ, ಪರವಾಗಿಲ್ಲ, ನಡೀತದೆ, ಏನಾಗಲ್ಲ. ಹೊಸವಾಗಿ ರೂಢಿ ಆಗೋದ ರೂಢಿ ಆಗೋದು ಮಟ ಶೇಂಗಾದ ನಾವು ಶೇಂಗಾ ವಾಸ ಬಂತಲ್ಲ, ಸ್ವಲ್ಪ ಹೊತ್ತೈತಂತ ಅದು. ಏನಾಗಲ್ಲ, ನೀ ತೆಗೆದು ಅವು ಇವ್ರಿಗೆ ಹಾಕೋನು, ಪಕ್ಷಿಗಳಿಗೆ ಹಾಕಬಾರ್ದು, ಪಾಪ ತಿಂತಾವು. ರೀ ನಾಷ್ಟ ಮಾಡ್ತಾರೆ ನೋಡಿ. ಅಪ್ಪು ತಿಂಡಿ ಮಾಡು, ಅವಲಕ್ಕಿ ರೆಡಿ ನೋಡಿ.
बाउंड्रीला गाव.
ಅಪ್ಪು ತಿಂಡಿ ಮಾಡತನ, ಅರ್ಧ ತಿಂಡಿ ಮಾಡ್ಕೋತ ಪಾಪ ಅಲ್ಲಿ ಹೋಗ್ಯಾನ. ಅವಲಕ್ಕಿ ಇಲ್ಯದ. ಮತ್ತು ಇವರು ಡಿಸ್ಕಸ್ ನಡ್ದ ನೋಡಿ. ಅಪ್ಪನು ಎಲ್ಲ ಅವ್ರು ಹೇಳಾತನ, ಮನಿ ಮಗ ಅಂತಂದ್ರೆ ಹೆಂಗಿರ್ತದ, ಅವ್ರವ್ರ ಚರ್ಚೆ ಮಾಡ್ಕೋತ ಮಾತಾಡ್ಕೋತಿರ್ತಾರ. ಮತ್ತು ಇಲ್ಲಿ ಸುರೇಖ ತಿಂಡಿ ಮಾಡ್ಬಾ ನೀನು, ಅವಲಕ್ಕಿ ತಿನ್ಬಾ ಅನ್ನತೀನಿ. ಪಲ್ಯಗಳು ಮಾಡೇ ಬರ್ತೇನೆ ರೀ ಮೇಡಮ್ ಅಂತ ಪಲ್ಯಗಳು ಮಾಡಾಕ್ ಹೋಗ್ತಾರ. ಅನ್ನದ ಮತ್ತು ಚರ್ಚೆಗಳು ನಡ್ದಾವ. ಮನಿಗೆ ಬಣ್ಣ ಬಣ್ಣ ಅಂತ ಬಣ್ಣ ಚಲೋ ಆಗೈತಿ ಈಗ. ಈಗ ನೋಡೋದು ಏನೇನು ಆಗ್ತದೆ. ಮತ್ತು ನಿಮಗೆಲ್ಲ ಹೆಂಗೆ ಹೆಂಗೆ ನಮ್ದು ಎಲ್ಲ ಚೇಂಜ್ ಆಕೋತಿರ್ತದಲ್ಲ, ಎಲ್ಲ ನಿಮ್ಗೆ ಒಂದೊಂದು ಡೀಟೇಲ್ ಆಗಿ ತೋರಿಸ್ತಾ ಇರ್ತೀನಿ ನಾನು.
ಅನ್ಕೊಂಡೆ. ಪಾರಿಜಾತ ಹೂ ನಂಗೆ ಎರಡು ಸಿಕ್ಕಿದಾವು, ತಂದಿಟ್ಟಿದೆ ನೋಡಿ ಇಲ್ಲಿ. ಯಾವಾಗ ಮಳಿ ಒಳಗೆ ಆಗಿದಾವು ಏನೋ ಕಾಣಿಸಲಿಲ್ಲ, ನನ್ನ ಕೈಗೆ ಬಂತು ಇಲ್ಲೇ. ಸುರೇಖಾವು ತಿಂಡಿ ಮಾಡಕ್ಕೆ ಹೇಳೀನಿ. ಬ್ಯಾಡ್ರಿ ಮೇಡಮ್, ಚಪಾತಿ ಮಾಡೇ ಮಾಡ್ತೇನೆ ಅಂತಿದ್ಲು. ಒಂದು ಸ್ವಲ್ಪ ತಿನ್ನಮ್ಮ ಅಂತ ಅಂತಲೇ ಒಂದು ತುತ್ತು ಅವಲಕ್ಕಿ ತೊಗೊಂಡೋಗ್ಯಾಳ ನೋಡಿ ಅಲ್ಲಿ. ಏನು ಮಾಡ್ತೀರಾ ಹಿಂಗದು ನೋಡಿ. ಊಟದನ ನಾಜೂಕೈತೆ ಆಕಿನ್ ಬಹಳ. ನೋಡಿ ಅವಸರ ಡಬಾ ತೊಗೊಂಡು ತಂಗಿ ಓಡಾತಾಳ ಅವ್ರದ್ದು. ಅವಸರ ಅವಸರ ಮಾಡಿ ಡಬಾ ಕಟ್ಟಿ ಕಳಿಸಿದ್ರು ಪಾಪ. ಹಿಂಗಿರ್ತದ ನೋಡಿ. Okay bye. Time ಬೆಳಿಗ್ಗೆ ಒಂಬತ್ತು ಹತ್ತಾಗೈತಿ. ಈಗ ನಡೆದ ಕೆಲಸ ನಮ್ಮದು ಮಾಡ್ತಾಯಿದ್ದೀವಿ. ಅವಸರದ ಜೀವನ ನಿಮಗೆ ಗೊತ್ತಾದ, ಎಲ್ಲರ ಮನೆ ಒಳಗೆ ಇದ್ದದ ಸಂಸಾರ ಸಂಸಾರ. ಸುರೇಖಾ ನರ್ಷ ಚಪಾತಿ ಮಾಡ್ತಾ ಇದ್ದಾಳೆ. ಮನೆ ತುಂಬೈತಿ ಇವತ್ತು ಕಸಾಲೆ ಇಲ್ಲಿ ನೋಡಿ. ಹಾಂ, ಅವಸರ ಆಯ್ತು. ಇಲ್ಲಿ ನಡೀತೈತೆ ತಗೋ, ಏನಾಗಲ್ಲ. ಅವಸರ ಹಿಂಗೆ ಮಾಡ್ಕೊಂಡು ರೂಢಿನ ಆಗ್ತೈತೆ ಸುರೇಖಾ. ಯಾಕಂದ್ರೆ ನಾಷ್ಟಾಗ ಅವಲಕ್ಕಿ ಕರೆಕ್ಟ್ ಐತೆ, ಆಗ್ಲಿ ನಡೀತೈತೆ. ಮತ್ತು ಹಂಗೆ ರೂಢಿ ನಮಗೆ ರೂಢಿ ಆಗೋ ಮಟ್ಟ ಸ್ವಲ್ಪ ಇದನ್ನ ಗಡ್ಬಡಿ ಆಗೋದ ಆಗಲಿ.
ನೀನು ಚಹಾ ಇಷ್ಟ ಐತೆ, ಚಹಾ ಕೊಡ್ತಾವ ನಾನು ಶೇಂಗಾ.
ಹಾಂ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಎಷ್ಟೊಂದು ಬೈಸ್ಕೋತಾ ಇದ್ದೀನಿ ಇವ್ರ ಕಡೆ. ಚಾ ಯಾಕೆ ಇಷ್ಟು ಕುಡಿಯತಿ, ಕುಡಿ ಕುಡಿ, ನಿನಗೆ ಯಾರು ಭಯ ಅವ್ರು ಅದಾರ. ಚಿನ್ನದಾಗಿತ್ತು ನೋಡ್ತಾ ರೇನ್ಕೋಟ್ ಪ್ಯಾಂಟ್ ಇಲ್ಲಿ ಇಟ್ಟು ಹೋಗ್ಯಾರ, ಜಾಕೆಟ್ ಅಷ್ಟು ಹಾಕೊಂಡು ಹೋಗ್ಯಾರ. ಫೋನ್ ತಗೊಂಡ್ರಲ್ಲ. ಹೊಸ ಛತ್ರಿ ನೋಡಿ ಸುರೇಖಾಗ, ಎಷ್ಟು ದೊಡ್ಡ ಛತ್ರಿ ಬಾಪ್ರೇ. ಸುರೇಖಾ ಏನಿದೆ, ನಿಮ್ ಫ್ಯಾಮಿಲಿ ಎಲ್ಲಾ ಕೂಡ್ತೈತ್ ನೋಡಿ ಇದ್ರೊಳಗ. ಚಂದ ಕಾಣ್ಸತೈತ್ ನೋಡಿ ನಿಂಗ್.
ನಿನ್ನ ತಪ್ಪಿಲ್ಲ.
ನೋಡಿ ನೋಡಿ ಗೆಳತಿಗಳು, ಗೆಳತಿ ನೋಡಿ ಜೋಡಿ ಹಾಕಿ ನೋಡಿ ಹೆಂಗ್ ಮಾಡತ್ತಾವ ನೋಡಿ ಇಲ್ಲಿ. ಜೋಡಿ ಹಾಕಿ ಇಲ್ಲಿ ನೋಡಿ, ಏನ್ ಜೋಡಿ ಹೆಂಗ್ ಮಾಡತೈತ್ ನೋಡಿ. ಯಾಕೆ ಮಾಡೈತಿ ಸುರೇಖಾ ಬಡಿ?
ನೋಡ್ರಿ, ಎತ್ಕೊಂಡ್ ಹೆಂಗ್ ಮಾಡತ್ತಾಳ್ರಿ. ಹಂಗ್ಸಾತಾಳ ಹಂಗ್ರಿ.
ಇಲ್ಲ ಇಲ್ಲವ, ಹಂಗ್ಸತಿಲ್ಲ, ಪ್ರೀತಿ ಮಾಡತ್ತ ಆಕಿ ನೀನು. आता काय जाणार?
मी जाणार.
ಹೌದಾ? ಇವತ್ತು ಸುರೇಖರ ಅವಲಕ್ಕಿ ಮಾಡ್ಯಾಳ. ಹಾ, ಹೆಂಗಾಗೈತಿ?
ಚಲೋ ಆಗೈತ್ರಿ ಅವಲಕ್ಕಿ.
ಚಲೋ ಆಗೈತಿ. ಮತ್ ನಾನು ಈ ಜಿಮ್ಮಿಗೆ ಹೋಗೋದಿಲ್ಲ, ನಾನು ಇನ್ನೊಂದು ರೌಂಡ್ ಹೊಡ್ಯಾಕೆ ಅವಲಕ್ಕಿ ಈಗ.
ನಡ್ರಿ.
ಮತ್ತೆ ಏನ್ ಮಾಡೋದು?
ಅವಲಕ್ಕಿಗಿಂತ ಚಪಾತಿ ತಿನ್ರಿ.
ಇಲ್ಲ, ಅವಲಕ್ಕಿ ತಿಂತೇನೆ. ಚಲೋ ಮಾಡ್ಯಾಳ. ಒಂದು ಒಂದಿಷ್ಟು ಮತ್ತೆ ಅದೊಂದು ಸ್ವಲ್ಪ ತಿನ್ಬೇಕಾದ್ರೆ ಚಾ ಕುಡಿಯಾಕ ಬರ್ತೈತಿ ಈಗ. ಯಾಕಂದ್ರೆ ಈಗ ಮನ್ಯಾಗ ಕೂತ್ನಿ ಅಂದ್ರೆ ಇದೇ ಕೆಲಸನೂ ನಂದು, ತಿನ್ನೋದ, ಜಿಮ್ ಇಲ್ಲ ಏನಿಲ್ಲ. ಹಾಂ ಹಾಂ ನೀವಿಬ್ರು ಕೂಡಿ ಹೋಗ್ರಂತೆ. ಇಲ್ಲ, ಈ ರೀತಿ ತಿಕ್ಕಾತಾರ ನೋಡಿ. ಇಲ್ಲಿ ಎಲ್ಲ ಮಾಡೋರ್ದಾರ, ಇಲ್ಲಿ ಹೊಲ್ದಾಗನು ಬಣ್ಣ ಮಾಡೋರ್ದಾರ. ಗೆಳತಿಗಳು ಇಬ್ರು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಳತ್ತಾರ ಅವ್ರು. ಅವಳಿಗೆ ಅವಳಿ ಹೆಲ್ಪ್ ಹೆಲ್ಪ್ ಮಾಡ್ತಾಳ, ಅವಳಿಗೆ ಅವಳಿ ಹೆಲ್ಪ್ ಮಾಡ್ತಾಳ ನೋಡಿ. ಹಿಂಗೈತೆ ನೋಡಿ ಗೆಳತಿಗಳಂದ್ರೆ. ಮತ್ತೆ ಈ ಗೆಳತಿ ನೋಡತ್ತಾಳ ನೋಡ್ರಿ ಇಲ್ಲಿ.
ಎಲ್ಲ ಬಟ್ಟೆಗಳು ಮಡ್ಚಿ ಮಡ್ಚಿ ಇರ್ತದ ನೋಡಿ. ಒಬ್ರಿಗೊಬ್ರು ಸಪೋರ್ಟ್, ಒಬ್ರಿಗೊಬ್ರು ಸಹಕಾರ ಅಂದ್ರ ಅವಳ ಕೆಲಸ ಅವಳು, ಅವಳ ಕೆಲಸ ಅವಳು ಮಾಡ್ಕೊಂತ ಪ್ರೀತಿಲೇ ಮಾಡ್ತಾರೆ. ಏನೈತೆ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಬರೀ ಮೂರು ದಿನದ ಸಂತಿ ಇದೆ.
ಮೂರ ದಿನದ ಸಂತಿ ಆತ್ಮನ ಕಾಣದ ನೀ ಕುಂತಿ.
ಅವ್ರಿಗೂ ಎಷ್ಟು ಖುಷಿ ಐತಿ ನೋಡಿ ಹಾಡೋದಂದ್ರ. ಇಲ್ಲಲ್ಲ ಖುಷಿ ಅದು ಅದಾವೇನು?
ಖುಷಿ ಖುಷಿ ಏನಿಲ್ರಿ ಇವು.
ಹ್ಮ್ ಪಾಪ ಗೋಧಿ ಕ್ಲೀನ್ ಮಾಡ್ಕೊಂಡು ಗೋಧಿ ತಗೊಂಡ್ ಹೋಗ್ತಾ ಇದ್ದಾಳೆ. ಮತ್ತೆ ಕ್ಲೀನ್ ಇಡಾಕ ಅಲ್ಲಿ ಗಿರ್ನಿ ಒಳಗೆ.
ಹಿಂಗ ಹೋಗೋಣ.
ಹಾ, ಅದೇ ಅಲ್ಲಿ ಇಟ್ಟು ಹೋಗ್ರಲ್ಲ ಗಿರ್ನಿ ತೆಗೆದು ಕೊಡಾಕಿ. ಬಾಯ್ ಮಾ, ಬಾಯ್ ಮಾ. ಇದಕ್ಕೆ ಇದೆಲ್ಲ ತೊಗೊಂಬಂದಿದಾರ ಲಾಂಬಿ ಅಂತ ಹೇಳಿ. ಇದೆಲ್ಲ ತೊಗೊಂಬಂದು ಇದೆಲ್ಲ ತುಂಬ್ಕೊಳ್ಳೋದು, ಲಾಂಬಿ ತುಂಬ್ಕೊಳ್ಳೋದು ಕೆಲಸ ಇರ್ತದ. ಮೊದ್ಲಿನವ್ರು ಮಾಡಿ ಸರಿ ಮಾಡಿಲ್ಲ, ಅದ್ರ ಸಲುವಾಗಿ ಇವರು ಚಲೋ ಅದಾರ ಕೆಲಸದವ್ರು, ಚಲೋ ಮಾಡ್ತಾ ಇದಾರೆ ನೋಡಿ. ಬುದ್ಧನ ಮೂರ್ತಿ ಒಳಗ ಸ್ವಲ್ಪ ನೀರು ಕಮ್ಮಿ ಆಗೈತೆ ನೋಡಿ, ಎಷ್ಟೊಂದು ಕಮ್ಮಿ ಆಗೈತೆ ನೋಡಿ ನೀರು. ಎಷ್ಟು ಮೂರ್ತಿ ಇದೆ ಇದ್ರೊಳಗ, ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ ಮೂರ್ತಿನ. ಚಹಾ ಕೊಟ್ಬರೋಣ ಅವರಿಗೆ. ಪಾಪ ಚಾ ಮಾಡಿದ್ದೀನಿ, ಟೈಮ್ ಆಯ್ತು. ಮತ್ತೊಬ್ರು ಎಲೆಕ್ಟ್ರಿಷಿಯನ್ ಬರತ್ತಾ ಇದ್ರಂತ, ಅವ್ರ ಇನ್ನೂ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಟೈಮ್ ಆಗದ. ಮತ್ತು ಪಾಪ ಚಾ ಮಾಡಿಕೊಡ್ತಾ ಇದ್ದೀನಿ. ಅಲ್ಲ ಬಾಪ್ರೇ, सगळं भरून झालं.
झालं आता.
ಚಾ ಚಪಾತಿ ತೊಗೊಂಡಿದ್ದೀನಿ. ಈಗೇನು ನನಗೆ ಊಟ ಬೇಡ, ಟೈಮ್ ಒಂದೂವರೆ ಆಗೈತಿ. ಈ ಚಾ ಚಪಾತಿ ತಿಂದ್ಬಿಡ್ತೀನಿ. ಅವಲಕ್ಕಿ ಎರಡು ಸಲ ತಿಂದೆ, ಭಾಳ ಆಯ್ತದ ಅವಲಕ್ಕಿ ನಂಗೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಚಿನ್ನು ಬರೋಕ್ಕಿಂತ ಮೊದಲ ಮತ್ತೆ ಚಾ ನೋಡಿದ್ರೆ ಮತ್ತೆ ಬೈತಾರ ಅವ್ರ, ಬರೀ ಚಾನ ಕುಡ್ಕೊತ್ ಕೊಡ್ತೀನಂತ. ಮತ್ತು ಈಗೇನು ನನಗೆ ಏನು ಊಟ ಅದು ಏನು ಬೇಡ, ಒಂದು ಚಪಾತಿ ಸಾಕಾಗ್ತದೆ. ಮತ್ತು ಆಮೇಲೆ ಬೇಕಾದ್ರೆ ಮತ್ತೆ ತಿಂತೀನಿ. ಹೋಗಿದ್ರ ಅಲ್ಲಿ ಜಿಮ್ಗೆ? ಮತ್ತೆ ಮನ್ಯಾಗ ಕುಡಿಸ್ಬಿಟ್ಟಿದಿರಲ್ಲ ನಂಗೆ.
ಹ್ಮ್.
म्हणून तेवढं परफेक्ट ಐತೇನೆ काम करा. ಶೇಂಗಾ ಡಬ್ಬ ಖಾಲಿ ಆತೇನಿ ಇಲ್ಲಿ ಇನ್ನು ಬಿಡ್ರಲ್ಲ ಅದ ಸಿಪೇನು ತಿನ್ನವ್ರ. ಹಾ, तुमचा मुलगा
काय
ತಗೊಂಬಂದಾರ ನೋಡಿ ಕಲರ್.
मावशीचं बोल केलं आणि इकडे.
ಅವ್ರ ಹುಡುಗ ಕರ್ಕೊಂಬಂದಾರ, ಹೊರಗೆ ನಿಂತೈತೆ ಸಣ್ಣ ಅವ್ರ ಹುಡುಗಗ. ಮತ್ತೆ ಯಾರೋ ಅವ್ರ ಫ್ರೆಂಡ್ ಕರ್ಕೊಂಬಂದಾರ, ಹೋಗಾತಾರಂತೆ ಈಗ ಅವ್ನ್ ಕರ್ಕೊಂಡು ಸ್ಕೂಲ್ದಿಂದ ಮನೆಗೆ ಹೋಗಿ ಊಟ ಮಾಡಿ ಹುಡುಗರಿಗೆ.
ग्रीन ही शेड आणि हे चार लिटर व्हाईट आहे.
ಹ್ಮ್ ಓಕೆ. ಹಾ.
ಇದೆಲ್ಲ ಮಾತಾಡತ್ತೆ.
ಹಾ.
हे सिलिंग मारायला.
ಈ ಏಕೆ ಈ ಆತ್ಮದೇ ಬಟ್ಟೆ ನೋಡಿ ನೆನಪಂತು. ಅಪ್ಪೋ ಮಸಮು ಹೇಗೈತಲ್ಲ.
ಓ
तुमच्यासारखंच आहे की सेम. पण छान आहे की नाव तुझं. आणि तू केवीमध्ये जातास काय?
Bus stand.
ते केवीचं शाळेचं तुझं इन्फॉर्म. भैया आणि दीदी पण इथंच वाचलेत होतं. इथं आहे का तुमचं केवी? काय होणार तू मोठा होऊन? काय होणार तू?
आर्मीमध्ये डॉक्टर म्हणून सांगायलाय.
होय, बापरे, किती भारी काम आहे की.
हा, आमचं. हम्म.
आणि हो तू तिथं. हा, ಎರಡೂವರೆ ಆಯ್ತು. ಜನ ಪರಿಚಯ ಆಗ್ತಾ ಇದ್ದಾರೆ. ಎಷ್ಟು ಜನ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಎಷ್ಟು ಜನ ಕೆಲಸ ಮಾಡಿದ್ರು ನಮ್ಮ ಕೆಲಸನೇ ಮುಗಿತಾ ಇಲ್ಲ ನೋಡಿ. ಬಾಬು ಬಂದ ಈಗ. ಎಷ್ಟು ಟೈಮ್ದಾಗ ಬಂದ ನೋಡಿ. ಬಾ, ಚಾವಿ ತಗೊಂಡ್ ಬಾ ಪಟಕ್ನ. ಎಷ್ಟು ಹೊತ್ತಾಗ್ತೈತಿ? ಹಾ, ಇಲ್ಲ ಟೈಮ್ ಐತಿ. ಇಲ್ಲಿ ನೋಡಿ ಎಷ್ಟಾಗೈತಿ. ಆಯ್ತು, ಒಂದು ನಿಮಿಷ ಕೂತ್ಕೋ. ಚಾ ಕೊಡ್ತಾ ಇದ್ದೀನಿ ಬಾಬು. ಪಾಪ ಬೇಡ ಬೇಡ ರೀ ಮೇಡಮ್ ರೀ, ಎಲ್ಲಾದ್ರೂ ಕುಡಿತೇನಂತ ಇದೆ ನೋಡಿ. ಅದೇ ಚಾದಲ್ಲಿ ತಗೊಂಡಾನ. ಆಯ್ತು, ತಗೊಂಡ್ ಹೋಗ್ಲ. ಬಂದಿದ್ರ ಈ ಗಿಡದ ಹೆಸರು ಕೇಳಿದಾರೆ, ನಮಗೆ ಗೊತ್ತಿಲ್ಲ, ನಿಂಗೆ ಗೊತ್ತದ?
ಹ್ಮ್.
ಅವರು ಈ ಗಿಡದ ಹೆಸರು ಏನಂತ ಹೇಳ್ಯಾರ. ಇದೇನೋ ಅವ್ರಿಗೆ ಭಾಳ ಇಷ್ಟ ಆಗೈತೆ ಅಂತ. ಇದು ಪ್ಲಾಸ್ಟಿಕ್ ಅನ್ಸೈತೆ ಅಂತ ಅವ್ರಿಗೆ, ಇದು ರಿಯಲ್ ಅನ್ಸಿಲ್ಲ ಅಂತ.
ಹಾಂ ರೀ. ಹ್ಮ್.
ಇದು ಅಂದ್ರೆ ಆರ್ಟಿಫಿಷಿಯಲ್ ಐತೆ ಅನ್ನತ್ತಿದ್ರು ಅವ್ರು.
ಹ್ಮ್.
ಇಲ್ಲ, ಇದು ಒರಿಜಿನಲ್ ಐತಿ ಅಂತ ಹೇಳಂತಲೇ ಅದ್ರ ಹೆಸರು ಏನ್ರಿ ಅಂತ ಕೇಳ್ಯಾರ. ಆಮೇಲೆ ಯಾವಾಗಾದ್ರೂ ಹೇಳಿ ನಮಗೆ ವಿಡಿಯೋ ಒಳಗೆ.
ಹಾಂ ರೀ.
ಹಾಂ, ಭಾಳ ಇಷ್ಟ ಆಗೈತೆ ಅವ್ರಿಗೆ.
ಹಾಂ ರೀ.
ಒಂದು ಸ್ವಲ್ಪ ದೊಡ್ಡ ಪಾಟ್ ಒಳಗೆ ತಂದು ಹಚ್ಚಿದ್ರು ನಡಿತೈತಿ ಇದು.
ಆಯ್ತು.
ನಾನು ಹೇಳಿದ ತಕ್ಷಣ ಬಾಬು ಯೂಟ್ಯೂಬ್ ಸರ್ಚ್ ಮಾಡ್ದ, ಆ ಗಿಡದ ಹೆಸರು ಹೇಳ್ತಾ ಇದ್ದ ನೋಡಿ ಏನಂತ. ಹ್ಞೂ ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದಾನೆ. ಎಷ್ಟೊಂದು ಕಲ್ತಿದಾನ ಏನು. ಭಾಳ ಇಷ್ಟ ಆಯ್ತು ನಂಗೆ. ಇದ್ರ ಕಲರ್ ಭಾಳ ಮಸ್ತ್ ಐತಿ. ಮತ್ತು ಇದು ಕಾಂಬಿನೇಷನ್ ಕಲರ್ ಭಾಳ ಮಸ್ತ್. ಮತ್ತು ಇದು ಒಮ್ಮೆ ಇಷ್ಟಂಗೇನು ಹೂ ಬಿಟ್ಟು ಇವ ಚಾಯಿ ಇಟ್ಟ. ಅಷ್ಟೊಂದು ಬಾಬು ಜೊತೆ ಮಾತಾತ್ ನೋಡಿ. ಇಷ್ಟೊಂದು ಯಾಕೆ ಮಾತಿನ ಮಲ್ಲಿ ಆಗಿದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ. ಬರೀ ಮಾತಾಡೋದೇ ಮಾತಾಡೋದು, ಮಾತಾಡ ಮಾತಾಡೋರು ಸಿಕ್ಕರೆ ಸಾಕು, ಮಾತಾಡ್ಕೋತೇ ಇರೋದು ಅವ್ರ ಜೊತೆ. ಮತ್ತು ನಮ್ಮ ಗಾರ್ಡನ್ದಾಗಿದ್ದ ಚಾದ ಎಲೆ ಹಾಕಿ ಹಚ್ತಾರಂತ. ನಾಳೆನೂ ನಂದು ಜಿಮ್ ರಜೆನ ಆಗೋದು ನೋಡಿ. ಏನು ಮಾಡ್ತೀರಾ, ಹಿಂಗದಾವ ಇವು ಕೆಲಸಗಳು ಮಾಡ್ಕೋತ ಕೂತು ಈಗ ಮಾಡೋದದಾವ. ಇನ್ನೂ ಸ್ವಲ್ಪ ಕೆಲಸ ಐತಿ. ಮತ್ತು ಹುಡುಗರು ಬಂದರು, ಚಿನ್ನು ಬಂದ್ರಂದ್ರೆ ಮತ್ತೆ ಆಗಲ್ಲ ಆಮೇಲೆ. ಮತ್ತು ಹಿಂಗೆ ಕೆಲಸ ಇರೋ ಟೈಮ ಸಾಯಂಕಾಲ ಐದೂವರೆ ಈಗ ಆಯಿತು, ಹೊತ್ತು ಮುನುಗ್ಲಿಕ್ಕೆ ಬಂತು. ನಾನು ಚಾಯಲ್ಲಿ ಇಟ್ಕೊಂಡಿದ್ದೀನಿ, ಚಾಯ್ ಪಟ್ ಅಂತ ಕುಡಿತೀನಿ. ಇನ್ನು ಹುಡುಗರು ಬರೋಕ್ಕಿಂತ ಮೊದಲ. ನೋಡಿ ಎಷ್ಟು ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆಯವರು ಇರ್ತಾರಂತಂದ್ರೆ ಇವ್ ಇವರಲ್ಲೇ ನೋಡ್ಬೇಕು ನಾವು ಒಳ್ಳೆಯವರು. ಆರು ಗಂಟೆ ಆಯ್ತು, ಅವ್ರ ಕೆಲಸ ಮುಗೀತು. ಹಾಂ, ಬೈರ ಸರ್ ಹೋದೆ ಯಾ ಮಗುದ್ಯಾ ಅವ್ರವ್ರ ಮನೆಗೆ ಹೋಗ್ತಾ ಇದ್ದಾರೆ ನೋಡಿ. ಆರು ಗಂಟೆ ಆಯಿತು. ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೀನಿ. ಸಾಯಂಕಾಲ ಆರು ಗಂಟೆ ಆಗದ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೀನಿ. ಮೊಬೈಲ್ ಚಾರ್ಜಿಂಗ್ ಖಾಲಿ ಆಗ್ತಾ ಇದೆ. ಸ್ವಿಚ್ ಆಫ್ ಹೋಗಿದ್ದ ಮೊದಲೇ ಚಾರ್ಜಿಂಗ್ ಹಚ್ಚಿಬಿಡ್ತೀನಿ. ಇದಕ್ಕೂ ಊಟ ಕೊಡಬೇಕಲ್ಲ ಹೊಟ್ಟೆಗೆ. ಅಪ್ಪ ಹಿಟ್ಟು ತೊಗೊಂಬಂದಾರೇನು ಜೋಳ ಗೋಧಿದು ಚೀಲ ತಗೋ. ಖರೆ ಭಾಳ ಲೇಟ್ ಆಯ್ತು ನಿಮ್ಗೆ.
ಹೌದು, ಮತ್ತೆ ಆ ಕಡೆ ಈ ಕಡೆ ಈ
ಆತು ನೋಡಿ, ಇದು ಫಿಫ್ಟೀನ್ ಆಗಸ್ಟ್ದು ಈಗ ರೆಡಿ ಮಾಡಿ ಇಟ್ಟಾರ. ಶೂಸ್ ಪಾಲಿಶ್ ಮಾಡ್ಕೊಂಡು ತೊಗೊಂಬಂದು ತರಕಾರಿ ನೋಡಿ ಎಷ್ಟು ತಂದಾರ. ಏನು ಗೋಧಿ ಹಿಟ್ಟು ಚಪಾತಿ ಮಾಡಕ್ಕೆ. ಮತ್ತೆ ಮತ್ತೆ ಹೋಗೋರು ಇದ್ರಂತ ಬೇರೆ ಕಡೆ ತರಾಕ. ಇನ್ನು ಎಂಟು ಗಂಟೆ, ರಾತ್ರಿ ಎಂಟು ಗಂಟೆ ಆಯ್ತು ನೋಡಿ. ಎಷ್ಟೊಂದೆಲ್ಲ ನಮ್ಮ ಶಾರ್ಟ್ಸ್ಗಳೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋಸ್ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನೀವೆಲ್ಲ, ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ ನಮಗೆಲ್ಲ. ಮತ್ತು ಈ ವಿಡಿಯೋ ನೋಡ್ಕೊಂಬಂದಿರ್ತೀರಾ, ನಿಮ್ಗೆ ಇಷ್ಟ ಆಗಿರ್ತದ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಒಳಗೆಲ್ಲ ಇವತ್ತೇನು ನಮ್ಮನೆಗೆ ಯಾರ್ಯಾರು ಬಂದರು, ಪೇಂಟ್ ಮಾಡೋ ಕೆಲಸ ಎಲ್ಲ, ನಮ್ಮ ಕೆಲಸ ಮಾಡುವಂಥ ಅವ್ರ ಜೊತೆ ನಾ ಎಷ್ಟು ಪ್ರೀತಿಯಿಂದ ಇರೋದು, ಮಕ್ಕಳೆಲ್ಲ ಕಾಲೇಜಿಗೆ ಹೋಗಿ ಬಂದು ಅವರೆಲ್ಲ ಡ್ಯೂಟಿ ಮುಗಿಸ್ಕೊಂಬರೋದು, ಎಲ್ಲ ಪ್ರತಿಯೊಂದು ನಮ್ದು ವಿಡಿಯೋ ಒಳಗದ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳಷ್ಟು ಧನ್ಯವಾದ. ಅದಕ್ಕೆ ನಾನು ಏನು ಹೇಳಿದ್ದೀನಿ, ನಿಮ್ಗೆ ಖುಷಿಯಿಂದ ಪ್ರೀತಿಯಿಂದಿರಿ. ಯಾವ ಕ್ಷಣ ಏನಂತ ಗೊತ್ತಿಲ್ಲ, ಎಷ್ಟು ಆಗ್ತದಷ್ಟು ನಿಮ್ಮ ಜೊತೆ ಯಾರು ಇರ್ತಾರಲ್ಲ ಅವ್ರ ಜೊತೆ ಆರಾಮಾಗಿ.